ನೋಡಿ, ವಾಸ್ತು ಅನ್ನೋದು ಭಾಳ ಟ್ರೆಡಿಷ್ನಲ್ ಆಗಿದೆ, ಜೊತೆಗೆ ಸೈಂಟಿಫಿಕ್ ಕೂಡ ಆಗಿದೆ. ಇದನ್ನು ಭಾಳ ಮಿಸ್ಯೂಸ್ ಮಾಡಿ ವಾಸ್ತು ಅಂದರೆ ಇವ್ರು ಯಾರೋ ಫ್ರಾಡ್ ಅನ್ನೋ ಥರ ಕೂಡ ಜನರಿಗೆ ತಲುಪಿಸ್ಬಿಟ್ಟಿದ್ದಾರೆ.
ಕರೆಕ್ಟ್.
ಆದ್ದರಿಂದ ನಾವು ಅದನ್ನು ಭಾಳನೇ ಅದನ್ನು ಸೈಂಟಿಫಿಕ್ಕಾಗಿ ಅಪ್ರೋಚ್ ತೊಗೋಬೇಕಾಗತ್ತೆ. ಒಂದು ಸಿಂಪಲ್ ಎಕ್ಸಾಂಪಲ್ ಬಂದು, ಬೆಳಗಿನ ಸೂರ್ಯಕಿರಣಗಳು ನಮಗೆ ಎಲ್ಲಿ ಪೂರ್ವ ಈಸ್ಟಲ್ಲಿ ನಮಗೆ ಚೆನ್ನಾಗಿರುತ್ತೆ, ಅಲ್ಲಿಗೆ ದೊಡ್ಡ ವಿಂಡೋಸ್ ನಾವು ಕೊಡಬೇಕಾಗತ್ತೆ. ವಾಸ್ತು ಅಂದರೆ ನಾವು ಹೆಂಗೆ ನೇಚರ್ ಜೊತೆ ಕನೆಕ್ಟ್ ಆಗ್ತೀವಿ ಅನ್ನೋದೇ ನನ್ನ ಪ್ರಕಾರ ವಾಸ್ತು. ನೇಚರ್ನ ನಮ್ಮೊಳಗೆ ತೊಗೋಬೇಕು. ದೊಡ್ಡ ವಿಂಡೋ ಕೊಡೋದಾಗಿರ್ಬೋದು ಈಸ್ಟ್ ಮತ್ತು ನಾರ್ತಲ್ಲಿ. ಇವಾಗ ನಾವು ನಾರ್ತ್ ಈಸ್ಟಿಗೆ ಬಂದರೆ ಅಲ್ಲಿ ನಾವು ಈ ಪೂಜಾ ರೂಮ್ ಅಂತ ಹೇಳ್ತೀವಲ್ಲ, ಪೂಜಾ ರೂಮಲ್ಲಿ ಇರಬೇಕಾಗತ್ತೆ. ಅಲ್ಲಿ ತೊಗೊಂಡೋಗಿ ಟಾಯ್ಲೆಟ್ ಹಾಕಿದ್ರೆ ಭಾಳ ನೆಗೆಟಿವ್ ಅಂತ ಹೇಳ್ತಾರೆ. ಟು ಬಿ ಫ್ರ್ಯಾಂಕ್ ಅಲ್ಲಿ ಹಾಕಬಾರ್ದು. ಯಾಕೆ ಅಂದರೆ ನಾರ್ತ್ ಮತ್ತು ಈಸ್ಟ್ ರೇಸ್ ನಮಗೆ ಬೇಕು. ನೀವು ತೊಗೊಂಡೋಗಿ ಅಲ್ಲಿ ದೊಡ್ಡ ಹಾಕೋದು ತಪ್ಪಾಗುತ್ತೆ. ಅಲ್ಲಿಗೆ ನಾವು ಎಷ್ಟು ಮಿನಿಮಲ್ ಆಗಿರ್ಬೋದು, ಲೈಟ್ ವೇಟ್ ಆಗಿರ್ಬೋದು, ಅಲ್ಲಿ ಇಡಬೇಕಾಗತ್ತೆ. ಜೊತೆಗೆ ಎಲ್ರಿಗೂ ಗೊತ್ತಿದ್ದಂಗೆ ಅಗ್ನಿಮೂಲೆ ಅಂತ ಹೇಳ್ತೀವಿ, which is south East. ಅಲ್ಲಿ ನಾವು ಕಿಚನ್ನ ಪ್ರಿಫರ್ ಮಾಡ್ತೀವಿ. ಅದನ್ನು ಬಿಟ್ಟರೆ ನಾರ್ತ್ ವೆಸ್ಟ್ಗೆ ಹೋಗ್ಬೋದು, ಕಂಪ್ಲೀಟ್ಲಿ ಡಯಾಗ್ನಲ್ಲಿ ಆಪೋಸಿಟ್ಟು. ಇದು ಬೇಸಿಕ್ ಆಗುತ್ತೆ. ಜೊತೆಗೆ ಮಾಸ್ಟರ್ ಬೆಡ್ರೂಮ್ ಯಾವತ್ತು ಸೌತ್ ವೆಸ್ಟ್, ಅದನ್ನು ಕುಬೇರ್ ಮೂಲೆ ಅಂತ ಹೇಳ್ತಾರೆ. ಬಟ್ ಅದು ಕುಬೇರನ ಮೂಲೆ ಬಂದು ಅದಲ್ಲ, ಬಟ್ ಸ್ಟಿಲ್ ಸೌತ್ ವೆಸ್ಟಲ್ಲಿ ನಾವು ಇದು ಮಾಡ್ಕೊಬೇಕಾಗತ್ತೆ, ಅಂದರೆ ಮಾಸ್ಟರ್ ಬೆಡ್ರೂಮ್ನ ಇಟ್ಕೋಬೇಕಾಗತ್ತೆ. ಇಷ್ಟು ಬೇಸಿಕ್ಸ್ ಆದರೂ ನಾವು ತೊಗೋಬೇಕು, ಇಲ್ಲ ಅಂದರೆ ಆ ನೆಗೆಟಿವಿಟಿ ಅನ್ನೋದು ನಮ್ಮಲ್ಲಿ ಬರ್ಬೋದು. ಜೊತೆಗೆ ಇದು ನಮ್ಗೆ ಹೆಲ್ಪು ಕೂಡ ಆಗುತ್ತೆ ಪ್ಲ್ಯಾನಿಂಗಲ್ಲಿ.